Jagalur ತಾಲೂಕಿಗೆ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜಿ ಪಲ್ಲವಿಯವರು ಶನಿವಾರ ಭೇಟಿ ನೀಡಿ ಅಲೆಮಾರಿ ಸಮುದಾಯದವರ ಅಹವಾಲುಗಳನ್ನು ಆಲಿಸಿದರು. ಇನ್ನು ಪಟ್ಟಣದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಹುಚ್ಚವ್ವನಹಳ್ಳಿ, ಕೊರಚರಹಟ್ಟಿ, ಅಶ್ವತ್ಥರೆಡ್ಡಿ ನಗರ, ಪಟ್ಟಣದ ಜೋಗಪ್ಪನಗುಡಿ, ಸಿಂದೋಳು ಸಮುದಾಯದ ಟೆಂಟ್ಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಅಹವಾಲುಗಳನ್ನು ಸ್ವೀಕರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಎಸ್ಸಿ ಎಸ್ಟಿ ಅಲೆಮಾರಿ ಸಮುದಾಯಗಳ ಮುಖ್ಯವಾಹಿನಿಗೆ ಬರಬೇಕು. ಇತರೆ ಸಮುದಾಯಗಳಂತೆ ನಮ್ಮ ಸಮುದಾಯಗಳ ಕಾಲೋನಿಗಳು ಅಭಿವೃದ್ಧಿ ಆಗಬೇಕಾದರೆ ಮಕ್ಕಳನ್ನು ಸುಶಿಕ್ಷಿತರನ್ನಾಗಿ ಮಾಡಬೇಕು ಎಂದು ಹೇಳಿದರು. ಇನ್ನು ಕೆರೆ ಅಂಗಳದಲ್ಲಿ ಜೋಗಪ್ಪನಗುಡಿ ಸ್ಲಂ ನಿವಾಸಿಗಳು ಕಳೆದ ಎರಡು ವರ್ಷಗಳಿಂದ ಸೂರಿಲ್ಲದೆ ಬಸ್ ನಿಲ್ದಾಣದ ಮಳಿಗೆಯಲ್ಲಿ ಮಹಿಳೆಯರು, ಮಕ್ಕಳು ಪ್ರಾಣಿಗಳಂತೆ ವಾಸಿಸುತ್ತಿದ್ದಾರೆ. ವಸತಿ ಯೋಜನೆ ಕಲ್ಪಿಸಲು ಸ್ಥಳೀಯ ಜನಪ್ರತಿನಿಧಿಗಳ ಹಸ್ತಕ್ಷೇಪ ಸಲ್ಲದು. ಅರೆ ಅಲೆಮಾರಿ ಸೌಲಭ್ಯಕ್ಕೆ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿ ರಚಿಸಲಾಗಿದೆ. ಸಂಬಂಧಿಸಿದ ಸ್ಥಳೀಯ ಅಧಿಕಾರಿಗಳು ಪಟ್ಟಣದ ಅಶ್ವತ್ಥರೆಡ್ಡಿ ನಗರದ ಬಳಿ ಇರುವ ಒಂದು ಪಾಯಿಂಟ್ ಎರಡು ಸೊನ್ನೆ ಎಕರೆ ಸರ್ಕಾರಿ ಜಮೀನಿನಲ್ಲಿ ಕೂಡಲೇ ನಿವೇಶನ ಮನೆ ನಿರ್ಮಿಸಿಕೊಡುವಂತೆ ಸೂಚಿಸಿದರು.
ಮನೆ ಮನೆ ಹೋಗಿ ಕೇಳಿ ಅವ್ರಿಗೆ.
ಅವರೆಲ್ಲ ಹೇಳ್ತಿರೋದು ಅವ್ರು ಕೊಟ್ಟಿರೋದು ಸತ್ಯ. ಆದರೆ ನಾವು ಎಲ್ಲೂ ಇಲ್ಲಿ ಬಂದು ಖಾಲಿ ಮಾಡೋದು ಯಾರಿಗೂ ಹೇಳಿಲ್ಲ. ಅವರೆಲ್ಲರೂ ಶೌಚಾಲಯಕ್ಕೆ ಬಿಡಲ್ಲ ಅಂದಾಗ ನಾನು ಖುದ್ದಾಗಿ ನಿಂತ್ಕೊಂಡು ಒಂದು ರೂಪಾಯಿ ತಗೊಳ್ಳೋದು ಫ್ರೀ ಕಾಸ್ಟಲ್ಲಿ ಕೊಡ್ರಿ ಅಂತ ಹೇಳಿದ್ದೀನಿ ನಾನು.
ಫ್ರೀಯಾಗಿ ಹೇಳಿದಾರೆ ನಿಜ. ಅಂದ್ರು ಶೌಚಾಲಯ ಎಷ್ಟು ದಿನ ಹೋಗೋದು ಮೇಡಮ್ ಅವರೇ? ಲೈನಿಗೆ ನಿಂತ್ಕೊಂಡು ಹೆಣ್ಮಕ್ಳು ಹೋಗ್ಬೇಕು. ನಿಜ ನಿಜ. ಗಲೀಜ್ ಮಾಡ್ತೀರ, ಗಲೀಜ್ ಮಾಡ್ತೀರಾ, ಇರ್ಬೇಡ್ರಿ, ಫಸ್ಟ್ ಖಾಲಿ ಮಾಡ್ರಿ ಅಂತ ಬಂದು ಹೇಳಿದ್ ನಿಜ ಸರ್. ನಾನು ಸುಳ್ಳು ಹೇಳಿದ್ರೆ ಸಹ ಇಲ್ಲ ಅಂತ.
ಒಂದು ಆದೇಶ, ಸರ್ಕಾರದ ಆದೇಶನ ಮಾಡಿದ್ದೀವಿ. ಆ ಆದೇಶದ ಪ್ರಕಾರ ನಾವು ಎಲ್ಲಾ ಜಿಲ್ಲೆಗೆ ಪ್ರವಾಸ ಮಾಡಿದಾಗ ಎಷ್ಟು ಹಂಚಿಕೆ ಮಾಡಿದ್ದೀರಿ, ಎಷ್ಟು ಗುಡಿನ ಗುರುತಿಸಿದ್ದೀರಿ ಅನ್ನೋ ಒಂದು ವಿಚಾರವನ್ನ ನಾವು ಮಾಹಿತಿ ತಗೊಳ್ತಾ ಇದ್ವಿ. ಯಾರು ತಗೊಂಡಿಲ್ಲ, ಇದಕ್ಕೆ ಏನ್ ತೊಂದರೆ ಇದೆ, ಅದನ್ನ ಯಾವ ರೀತಿ ಬಗೆಹರಿಸಬೇಕು ಅನ್ನೋ ಸಲಹೆಯನ್ನು ತಗೊಳ್ತಾ ಇದೀವಿ. ನಮ್ಮ ಕೈಲೂ ಬಗೆಹರಿಸೋಕೆ ಆಗದೆ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಟ್ಟು ನಾನು ಹೇಳ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀನಿ. ಬಹಳ ಸಂತೋಷ ಆಯ್ತು. ನಿಮ್ಮ ನಿಮ್ಮ ಸಮಸ್ಯೆ ನೀವು ಹೇಳಿದ್ದೀರಿ. ಅವರು ತಾಂತ್ರಿಕವಾಗಿ.
ಅವ್ರಿಗೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಏನಕ್ಕೆ ಅನ್ನೋದನ್ನ ವಿಚಾರ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಈ ಪಬ್ಲಿಕ್ ಅಲ್ಲಿ ಕುತ್ಕೊಂಡು ಸಮಸ್ಯೆ ಬಗೆಹರಿಸ್ಲಿಕ್ಕಾಗಲ್ಲ. ಪಬ್ಲಿಕ್ ಇಲ್ಲಿ ಬಂದಿರೋದು ಏನಕ್ಕೆ ಅಂದ್ರೆ ಇದ್ರ ವಸ್ತುಸ್ಥಿತಿ ತಿಳ್ಕೊಳ್ಳಿಕ್ಕೆ. ನಾವು ಡಿ ಸಿ ಅವ್ರ ಜೊತೆನಲ್ಲಿ ಸೋಮವಾರ ಮೀಟಿಂಗ್ ಇಟ್ಕೊಂಡಿದ್ದೀವಿ, ಜಂಟಿ ಸಭೆ ಇದೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಮೂಲವಾಗಿ ಇವರಿಗೆ ನೆಲೆ ಇಲ್ಲ. ಮೊದಲು ನಾವು ನೆಲೆ ಕಲ್ಪಿಸ್ಕೊಟ್ಬಿಟ್ವಿ ಅಂದ್ರೆ ಅವ್ರ ಜೀವನ ಅವ್ರು ಮಾಡ್ಕೊಂತಾರೆ. ಅದು ನಮ್ಮ ಆದ್ಯ ಆದ್ಯತೆ. ನಮ್ಮ ಅಲೆಮಾರಿ, ಎಸ್ ಸಿ ಎಸ್ ಟಿ ಅಲೆಮಾರಿಗಳಿಗೆ ನಮ್ಮ ನಿಗಮದ ವತಿಯಿಂದ ಹಾಗೂ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಮೊದಲನೇ ಆದ್ಯತೆ ಅವ್ರಿಗೆ ನೆಲೆ ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ಜಂಟಿ ಸಭೆ ತಗೊಂಡು ಅದನ್ನ ಚರ್ಚೆ ಮಾಡಿ ಅದಕ್ಕೆ ಏನೆಲ್ಲ ನಾವು ಕಾರ್ಯಗತರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲ್ ಸಭೆ ಮಾಡ್ತೀವಿ. ಆ ನಂತರ ನಿಮಗೆ ವರದಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಅಭಿವೃದ್ಧಿ ನಿಗಮದ ಅನಂತ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ನಾಗರಾಜ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಪರಮೇಶ್ವರಪ್ಪ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಪಟ್ಟಣ ಪಂಚಾಯಿತಿ ಸದಸ್ಯ ಶಕೀಲ್ ಅಹಮದ್ ಸೇರಿದಂತೆ ಮತ್ತಿತರರಿದ್ದರು.